ಇಂದಿನ ನಮ್ಮ ಈ ಆಳವಾದ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ಬಹಳ ವಿಶೇಷವಾದ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ. ನಮ್ಮ ಆಧ್ಯಾತ್ಮಿಕ ಪರಂಪರೆಯ ಎರಡು ಮುಖ್ಯ ಸ್ತಂಭಗಳು ಗಾಯತ್ರಿ ಮಂತ್ರ ಮತ್ತೆ ಪುರುಷ ಸೂಕ್ತ. ಇವೆರಡರ ನಡುವೆ ಒಂದು ಅಪೂರ್ವವಾದ ಸಂಬಂಧ ಇದೆ. ನಮ್ಮ ಚರ್ಚೆಗೆ ಆಧಾರವಾಗಿರೋದು ಸಂಧ್ಯಾವಂದನೆಯ ಅಂತರಂಗ ಅನ್ನೋ ಒಂದು ದೊಡ್ಡ ಗ್ರಂಥದ ಭಾಗ. ಅದರಲ್ಲಿ ಗಾಯತ್ರಿ ಸುಧಾಸೌರಭ ಅಂತ ಒಂದು ಅಧ್ಯಾಯ ಇದೆ. ಅದರ ಪೂರಕ ಲೇಖನ ಇದು. ಶೀರ್ಷಿಕೆ ಪುರುಷ ಸೂಕ್ತದ ಅಭಿವ್ಯಕ್ತಿ ಅಂತ. ಇದರ ಲೇಖಕರು ವಿಜಯೇಂದ್ರ ರಾಮನಾಥ ಭಟ್ಟರು. ಅವರು ಇದನ್ನ ತಮ್ಮ ಪೂಜ್ಯ ತಂದೆ ತಾಯಿಗೆ ಅರ್ಪಿಸಿದ್ದಾರೆ.
ಹೌದು ಹೌದು, ಆ ಸಮರ್ಪಣೆಯಲ್ಲೇ ಈ ವಿಷಯದ ಮೇಲಿನ ಶ್ರದ್ಧೆ ಗೊತ್ತಾಗತ್ತೆ. ನೋಡಿ, ನಮ್ಮ ಇವತ್ತಿನ ಉದ್ದೇಶ ತುಂಬಾನೇ ಸ್ಪಷ್ಟವಾಗಿದೆ. ಅದೇನು ಅಂದ್ರೆ, ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರೋ ಗಾಯತ್ರಿ ಮಂತ್ರಕ್ಕೂ ಮತ್ತೆ ವೇದಗಳಲ್ಲೇ ಅತ್ಯಂತ ಶ್ರೇಷ್ಠ ಅಂತ ಪರಿಗಣಿಸಲ್ಪಡುವ ಪುರುಷ ಸೂಕ್ತಕ್ಕೂ ನಿಜವಾಗಿ ಏನು ಸಂಬಂಧ, ಒಂದಕ್ಕೊಂದು ಹೇಗೆ ಬೆಸೆದುಕೊಂಡಿವೆ ಅನ್ನೋದನ್ನ ಈ ಲೇಖನದ ಸಹಾಯದಿಂದ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ.
ಹೌದು, ಖಂಡಿತ. ಪುರುಷ ಸೂಕ್ತ ಅನ್ನೋದು ಗಾಯತ್ರಿಯ ಅರ್ಥವನ್ನೇ ವಿಸ್ತರಿಸುತ್ತೆ, ಅದರ ಒಂದು ಪ್ರತಿಬಿಂಬದ ಹಾಗೆ ಇದೆ ಅಂತಾನೂ ಹೇಳ್ತಾರೆ. ಲೇಖನದಲ್ಲಿ ಒಂದು ತುಂಬಾ ಚಂದದ ಹೋಲಿಕೆ ಇದೆ ನೋಡಿ. ಗಾಯತ್ರಿ ತಾಯಿ, ಪುರುಷ ಸೂಕ್ತ ಮಗ ಇದ್ದ ಹಾಗೆ ಅಂತ. ಅಂದ್ರೆ ಗಾಯತ್ರಿ ಒಂದು ಬೀಜ ಆದ್ರೆ ಪುರುಷ ಸೂಕ್ತ ಅದರಿಂದ ಬೆಳೆದ ದೊಡ್ಡ ಮರ ಇದ್ದ ಹಾಗೆ. ಈ ಒಂದು ದೃಷ್ಟಿಯಿಂದ ನೋಡಿದಾಗ ಗಾಯತ್ರಿಯ ತಿರುಳು, ಅದರ ಸಾರ ಏನಿದೆ ಅದನ್ನ ನಾವು ಅರ್ಥ ಮಾಡ್ಕೊಂಡ್ರೆ ವೇದದ ಹೃದಯವನ್ನೇ ತಲುಪಿದ ಹಾಗೆ ಅಂತ ಹೇಳ್ತಾರಲ್ಲ, ಅದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ನೋಡೋಣ ಅಲ್ವಾ?
ಖಂಡಿತವಾಗಿಯೂ. ತುಂಬಾನೇ ಕುತೂಹಲಕಾರಿ ವಿಚಾರ ಇದು. ಈ ತಾಯಿ ಮಗನ ಸಂಬಂಧ ಅಂತ ನೀವು ಹೇಳಿದ್ರಲ್ಲ, ಅದಕ್ಕೊಂದು ಶಾಸ್ತ್ರೀಯವಾದ ಆಧಾರವನ್ನ ನಾವು ತಂತ್ರಸಾರ ಸಂಗ್ರಹದ ಒಂದು ವಾಕ್ಯದಲ್ಲಿ ನೋಡ್ಬೋದು.
ಓಹೋ.
ಹೌದು, ಅದು ಈಗಿದೆ: ತಸ್ಮಾದ್ ಏತೆ ವೇದಃ ಪೌರುಷಂ ಸೂಕ್ತಂ ತ್ರಯೋ ವೇದಃ ಪುರುಷ ಸೂಕ್ತಜಾಹ ಅಂತ. ಇದರ ಸರಳವಾದ ಅರ್ಥ ಏನು ಅಂದ್ರೆ, ಗಾಯತ್ರಿಯ ಮೂರು ಪಾದಗಳಿದೆಯಲ್ಲ, ಅದರಿಂದ ಪುರುಷ ಸೂಕ್ತದ ಮೂರು ಮುಖ್ಯ ಭಾಗಗಳು ಉಟ್ಕೊಂಡವು. ಆ ಮೂರು ಭಾಗಗಳಿಂದ ಪ್ರಮುಖವಾದ ಮೂರು ವೇದಗಳು ಅಂದ್ರೆ ಋಗ್, ಯಜುರ್, ಸಾಮ ಅವುಗಳು ಹುಟ್ಟಿದವು ಅಂತ ಒಂದು ತತ್ವ ಇದೆ.
ಅಬ್ಬಾ, ಅಂದ್ರೆ ಗಾಯತ್ರಿಯೇ ಎಲ್ಲದಕ್ಕೂ ಮೂಲ ಅಂತಾಯ್ತು.
ಹೌದು, ಗಾಯತ್ರಿಯೇ ಮೂಲ. ಅದ್ರಿಂದಲೇ ಇಡೀ ವೇದವಾಂಗ್ಮಯ ವಿಸ್ತಾರಗೊಂಡಿದೆ ಅನ್ನೋದನ್ನ ಇದು ಸೂಚಿಸುತ್ತೆ.
ಹಾಗಾದ್ರೆ ಗಾಯತ್ರಿಯ ಸಾರವೇ ಪುರುಷ ಸೂಕ್ತದಲ್ಲಿ ಒಂದ್ ರೀತಿ ಹರಳುಗಟ್ಟಿದೆ ಅಂತ ಹೇಳ್ಬಹುದು. ಈ ಗಾಯತ್ರಿಯ ಒಂದೊಂದು ಪದದಲ್ಲೂ ಆ ವಿಸ್ತಾರ ಹೇಗೆ ಕಾಣಿಸುತ್ತೆ, ಸ್ವಲ್ಪ ವಿವರವಾಗಿ ನೋಡೋಣವೇ ಈಗ? ಗಾಯತ್ರಿಯ ಮೊದಲನೇ ಪದ ತತ್ ಅಂತ ಇದೆಯಲ್ಲ, ಅಲ್ಲಿಂದ ಶುರು ಮಾಡೋಣವೇ. ತತ್ ಅಂದ್ರೆ ಅದು, ಆ ಪರಬ್ರಹ್ಮ ತತ್ವ, ಅದು ಕಾಲವನ್ನ ಮೀರಿದ್ದು, ಶಾಶ್ವತವಾದದ್ದು ಅಂತ ಅರ್ಥ. ಪುರುಷ ಸೂಕ್ತದಲ್ಲಿ ಈ ಶಾಶ್ವತತೆ ಅನ್ನೋದು ಹೇಗೆ ಚಿತ್ರಿಸಲ್ಪಟ್ಟಿದೆ?
ಸರಿ, ತತ್ ಆ ಶಬ್ದ ಇದೆಯಲ್ಲ, ಅದು ಆ ವರ್ಣನೆಗೆ ನಿಲುಕದ ಆ ಪರಮಸತ್ಯವನ್ನು ಸೂಚಿಸುತ್ತೆ.
ಈಗ ಪುರುಷ ಸೂಕ್ತಕ್ಕೆ ಬರೋದಾದ್ರೆ ಅದು ಭಗವಂತನನ್ನ ಅಪೌರುಷೇಯ ಅಂತ ಹೇಳುತ್ತೆ. ಅಂದ್ರೆ ಯಾರಿಂದಲೂ ಸೃಷ್ಟಿಯಾಗದವನು, ತಾನಾಗಿಯೇ ಇರುವವನು, ಸದಾ ಇರುವವನು ಅಂತ. ಇದು ತತ್ನ ನಿತ್ಯತ್ವಕ್ಕೆ, ಶಾಶ್ವತತೆಗೆ ನೇರವಾದ ಒಂದು ಸಮರ್ಥನೆ ಅಂತ ಹೇಳ್ಬೋದು. ಉದಾಹರಣೆಗೆ ಪುರುಷ ಸೂಕ್ತದಲ್ಲಿ ಯತ್ರ ಪೂರ್ವೆ ಸಾಧ್ಯಾಃ ಸಂತಿ ದೇವಾಃ ಅಂತ ಒಂದು ಸಾಲು ಬರುತ್ತೆ. ಇದರ ಅರ್ಥ ಏನು ಅಂದ್ರೆ, ದೇವತೆಗಳು ಹಿಂದಿನ ಕಲ್ಪಗಳಲ್ಲಿ ಕೂಡ, ಅಂದ್ರೆ ಈ ಸೃಷ್ಟಿಯ ಹಿಂದಿನ ಆವರ್ತನಗಳಲ್ಲಿ ಕೂಡ ಯಜ್ಞಗಳ ಮೂಲಕ ಆ ಪರಮಪುರುಷನನ್ನ ಪೂಜೆ ಮಾಡ್ತಾ ಇದ್ರು ಅಂತ. ಇದು ಏನ್ ತೋರಿಸುತ್ತೆ? ಆತ ಕಾಲ ಶುರುವಾಗೋದಕ್ಕೂ ಮೊದಲೇ ಇದ್ದವನು, ಅಂದ್ರೆ ಕಾಲಾತೀತನು, ಟೈಮ್ಲೆಸ್ ಅಂತಾರಲ್ಲ ಹಾಗೆ.
ಓಹೋ.
ಇದರ ಜೊತೆಗೆ ಭಾಗವತದಲ್ಲೂ ಒಂದು ಉಲ್ಲೇಖ ಬರುತ್ತೆ, ಅದನ್ನೂ ಇಲ್ಲಿ ನೆನಪಿಸ್ಕೋಬಹುದು. ಭಗವಂತನ ಮೂರು ಪುರುಷ ರೂಪಗಳು ಅಂತ ಹೇಳ್ತಾರಲ್ಲ, ಅದರಲ್ಲಿ ಒಂದು ರೂಪ ಸೃಷ್ಟಿಗಿಂತ ಮೊದಲೇ ಇತ್ತು, ಅದನ್ನ ಪುರ ಆಸಹ ಅಂತಾರೆ. ಇನ್ನೊಂದು ರೂಪ ಸೃಷ್ಟಿಯಾದ ಈ ಬ್ರಹ್ಮಾಂಡದ ಒಳಗೆ ಮತ್ತೆ ಹೊರಗೆ ಎಲ್ಲ ಕಡೆ ಹರಡಿಕೊಂಡಿದೆ, ಅದನ್ನ ಪುರೀಸಹ ಅಂತಾರೆ. ಇದು ಏನ್ ತೋರಿಸುತ್ತೆ ಅಂದ್ರೆ, ಅವನು ಕೇವಲ ಕಾಲವನ್ನಷ್ಟೇ ಅಲ್ಲ, ದೇಶ ಅಂದ್ರೆ ಸ್ಥಳ, ಸ್ಪೇಸ್ ಅಂತೀವಲ್ಲ, ಅದರ ಮಿತಿಯನ್ನೂ ಮೀರಿದವನು ಅಂತ. ನೋಡಿ, ತತ್ತನ್ನ ಒಂದೇ ಪದದಲ್ಲಿ ಅಡಗಿರುವ ಈ ಆಳವಾದ ಎಲ್ಲಾ ಮಿತಿಗಳನ್ನ ಮೀರಿದ ಸ್ವರೂಪವನ್ನ ಪುರುಷ ಸೂಕ್ತ ಹೀಗೆ ವಿವರಿಸುತ್ತೆ.
ಹೌದು. ಅಂದ್ರೆ ತತ್ತನ್ನೋದು ಕೇವಲ ಅದು ಅನ್ನೋ ಒಂದು ಸರ್ವನಾಮ ಅಲ್ಲ, ಅದು ಕಾಲ, ದೇಶ ಎಲ್ಲವನ್ನೂ ಮೀರಿದ ಭಗವಂತನ ನಿಜವಾದ ಸ್ವರೂಪವನ್ನೇ ಧ್ವನಿಸುತ್ತೆ. ನೀವ್ ಹೇಳಿದ ಹಾಗೆ ಪುರುಷ ಸೂಕ್ತದ ಪುರುಷ ಏವೇದಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ, ಅಂದ್ರೆ ಆಗಿ ಹೋದದ್ದು, ಈಗ ಇರುವುದು, ಮುಂದೆ ಬರುವುದು ಎಲ್ಲವೂ ಆ ಪುರುಷನೇ ಅನ್ನೋ ವಾಕ್ಯ ಇದೆಯಲ್ಲ, ಅದು ಈ ತತ್ಪದದ ವ್ಯಾಪ್ತಿಯನ್ನ ಎಷ್ಟು ಚೆನ್ನಾಗಿ ತೋರಿಸುತ್ತೆ ಅಲ್ವಾ?
ಖಂಡಿತವಾಗಿಯೂ. ಆ ಪುರುಷ ಕೇವಲ ಕಾಲದೇಶಗಳನ್ನ ಮೀರಿದ್ದಲ್ಲ, ಗುಣಗಳನ್ನೂ ಮೀರಿದವನು. ಅವನು ಎಲ್ಲಾ ಜೀವಿಗಳಲ್ಲಿ ಅಷ್ಟೇ ಅಲ್ಲ, ದೇವತೆಗಳಲ್ಲಿ, ಮುಕ್ತರಾದವರಲ್ಲಿ, ಇನ್ನೂ ಮುಕ್ತರಾಗದವರಲ್ಲಿ ಎಲ್ಲರಲ್ಲೂ ನಿಯಾಮಕನಾಗಿ, ಕಂಟ್ರೋಲ್ ಮಾಡುವನಾಗಿ ವ್ಯಾಪಿಸಿದ್ದಾನೆ ಅಂತ ಸೂಕ್ತ ಹೇಳುತ್ತೆ. ಯಾಶ್ನಾನಾಶನೆ ಅಭಿ ಅನ್ನೋ ಭಾಗ ಇದನ್ನೇ ಸೂಚಿಸೋದು. ಇದು ಅವನ ಸರ್ವವ್ಯಾಪಿತ್ವ ಮತ್ತು ಎಲ್ಲರನ್ನೂ ನಿಯಂತ್ರಿಸೋ ಶಕ್ತಿ, ಸರ್ವನಿಯಾಮಕತ್ವವನ್ನ ತೋರಿಸುತ್ತೆ. ಹೀಗೆ ತತ್ತನ್ನ ಒಂದು ಬೀಜದಲ್ಲಿ ಅಡಗಿದ್ದ ಈ ದೊಡ್ಡ ಪರಿಕಲ್ಪನೆ ಪುರುಷ ಸೂಕ್ತದಲ್ಲಿ ಇಷ್ಟು ವಿಸ್ತಾರವಾಗಿ ಅರಳಿದೆ.
ಇದು ನಿಜಕ್ಕೂ ಬಹಳ ಆಳವಾದ ಅರ್ಥೈಸುವಿಕೆ. ಸರಿ, ಈಗ ಮುಂದಿನ ಪದಕ್ಕೆ ಹೋಗೋಣ. ಸವಿತುಹು. ಸವಿತೃ ಅಂದ್ರೆ ಸೃಷ್ಟಿಕರ್ತ, ಎಲ್ಲವನ್ನೂ ಪ್ರೇರೇಪಿಸುವವನು ಅಂತ ಅರ್ಥ. ಗಾಯತ್ರಿಯಲ್ಲಿ ನಾವು ಆ ಸೃಷ್ಟಿಕರ್ತನ ತೇಜಸ್ಸನ್ನ ಧ್ಯಾನ ಮಾಡ್ತೇವೆ. ಪುರುಷ ಸೂಕ್ತದಲ್ಲಿ ಈ ಸೃಷ್ಟಿಕರ್ತೃತ್ವ ಅಂದ್ರೆ ಸವಿತೃ ತತ್ವ ಇದೆಯಲ್ಲ, ಅದು ಹೇಗೆ ಕಾಣಿಸ್ಕೊಂಡಿದೆ?
ಸವಿತೃ ತತ್ವ ಅಂದ್ರೆ ಆ ಸೃಷ್ಟಿ ಮಾಡುವ ಶಕ್ತಿ, ಅದು ಪುರುಷ ಸೂಕ್ತದ ಒಂದು ತುಂಬಾ ಮುಖ್ಯವಾದ ಭಾಗವೇ ಆಗಿದೆ ಅಂತ ಹೇಳ್ಬೋದು. ಅಲ್ಲಿ ಸೃಷ್ಟಿಯ ವಿವರಣೆ ಹಂತ ಹಂತವಾಗಿ ಬರುತ್ತೆ. ಉದಾಹರಣೆಗೆ 5ನೇ ಮಂತ್ರದಲ್ಲಿ ಹೇಳುತ್ತೆ, ಆ ಆದಿಪುರುಷನಿಂದ ಮೊದಲು ವಿರಾಟ್ ಅಂದ್ರೆ ಈ ಬ್ರಹ್ಮಾಂಡ ಹುಟ್ಟಿತು, ಆಮೇಲೆ ಆ ಬ್ರಹ್ಮಾಂಡದ ಒಳಗೆ ಚತುರ್ಮುಖ ಬ್ರಹ್ಮ ಹುಟ್ಟಿದನು ಅಂತ.
ತಸ್ಮಾತ್ ವಿರಾಳಾಜಾಯತ ಅನ್ನೋ ವಾಕ್ಯ ಇದನ್ನ ಹೇಳುತ್ತೆ. ಇದು ಸೃಷ್ಟಿಯ ಮೊದಲ ಹಂತ.
ಸರಿ.
ಆಮೇಲೆ ಸುಮಾರು 9-10ನೇ ಮಂತ್ರಗಳ ಹತ್ರ ಆ ಯಜ್ಞಪುರುಷ ಅಂತಾರಲ್ಲ, ಅವನಿಂದಲೇ ನಾಲ್ಕು ವೇದಗಳು ಅಂದ್ರೆ ಋಗ್, ಯಜುರ್, ಸಾಮ, ಅಥರ್ವ ಇವು ಹುಟ್ಟಿದ್ವು. ಅಷ್ಟೇ ಅಲ್ಲ, ಯಜ್ಞಕ್ಕೆ ಬೇಕಾಗುವ ಕುದುರೆ, ಹಸು ಇತ್ಯಾದಿ ಪ್ರಾಣಿಗಳೆಲ್ಲ ಅವನಿಂದಲೇ ಸೃಷ್ಟಿಯಾದವು ಅಂತ ಉಲ್ಲೇಖಗಳಿವೆ. ತಸ್ಮಾತ್ ಯಜ್ಞಾತ್ ಸರ್ವಹುತಃ ರುಚಃ ಸಾಮಾನಿ ಜಜ್ಞಿರೆ ತಸ್ಮಾತ್ ಅಶ್ವ ಅಜಾಯಂತ, ಈ ರೀತಿಯ ಮಂತ್ರಗಳು.
ಹೌದು, ಕೇಳಿದ್ದೀನಿ.
ಇಷ್ಟೇ ಅಲ್ಲ ನೋಡಿ, ಮೂರನೇ ಭಾಗದಲ್ಲಿ ಅಂದರೆ ಸುಮಾರು 12ರಿಂದ 14ನೇ ಮಂತ್ರಗಳಲ್ಲಿ ಇಡೀ ಸಾಮಾಜಿಕ ಮತ್ತು ಭೌತಿಕ ಜಗತ್ತಿನ ಸೃಷ್ಟಿಯ ಚಿತ್ರಣವನ್ನೇ ಕೊಡ್ತಾರೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನುವ ನಾಲ್ಕು ವರ್ಣಗಳು ಅವನ ಬೇರೆ ಬೇರೆ ಅಂಗಗಳಿಂದ, ಮುಖ, ತೋಳು, ತೊಡೆ, ಪಾದಗಳಿಂದ ಹುಟ್ಟಿದುವು ಅಂತ. ಹಾಗೆಯೇ ಚಂದ್ರ ಅವನ ಮನಸ್ಸಿನಿಂದ, ಸೂರ್ಯ ಕಣ್ಣುಗಳಿಂದ, ಹೀಗೆ ದೇವತೆಗಳು ಸೃಷ್ಟಿಯಾದರು. ಭೂಮಿ ಅವನ ಪಾದಗಳಿಂದ, ಆಕಾಶ ನಾಭಿಯಿಂದ, ಹೀಗೆ ಲೋಕಗಳ ಸೃಷ್ಟಿಯಾಯಿತು ಅನ್ನೋ ವಿವರಣೆ ಇದೆ. ಇದೆಲ್ಲವೂ ಗಾಯತ್ರಿಯಲ್ಲಿ ನಾವು ಒಂದೇ ಶಬ್ದದಲ್ಲಿ ಸವಿತರು ಅಂತ ಕರೆಯುವ ಆ ಭಗವಂತನ ಸೃಷ್ಟಿಶಕ್ತಿಯ ವಿಸ್ತಾರವಾದ ನಿರೂಪಣೆ. ಆತನೇ ಎಲ್ಲದಕ್ಕೂ ಮೂಲ ಕಾರಣಕರ್ತ ಅನ್ನೋದನ್ನ ಇದು ಸ್ಪಷ್ಟಪಡಿಸುತ್ತೆ.
ಅಬ್ಬಾ, ಒಂದೇ ಒಂದು ಸವಿತೃ ಅನ್ನೋ ಪದಕ್ಕೆ ಪುರುಷ ಸೂಕ್ತದಲ್ಲಿ ಇಷ್ಟು ವಿಸ್ತಾರವಾದ ಸೃಷ್ಟಿಯ ಚಿತ್ರಣವೇ ಅಡಗಿದೆ ಅಂದ್ರೆ ನಿಜಕ್ಕೂ ಆಶ್ಚರ್ಯ ಆಗತ್ತೆ. ಸರಿ, ಮುಂದಕ್ಕೆ ಹೋಗೋಣ. ಮುಂದಿನ ಪದ ವರೇಣ್ಯಂ, ಅಂದ್ರೆ ಶ್ರೇಷ್ಠವಾದದ್ದು, ವರಿಸಲು ಅಂದ್ರೆ ಆಯ್ಕೆ ಮಾಡಿಕೊಳ್ಳಲು ಯೋಗ್ಯವಾದದ್ದು ಅಂತ ಅರ್ಥ. ಪುರುಷ ಸೂಕ್ತ ಭಗವಂತನ ಈ ಶ್ರೇಷ್ಠತೆಯನ್ನ, ಆತನನ್ನ ನಾವು ಯಾಕೆ ಆರಿಸ್ಕೊಳ್ಬೇಕು ಅನ್ನೋದನ್ನ ಹೇಗೆ ವಿವರಿಸುತ್ತೆ?
ವರೇಣ್ಯಂ, ಹೌದು. ಈ ಶ್ರೇಷ್ಠತೆಯ ಪುರುಷ ಸೂಕ್ತದ ಒಂದು ರೀತಿ ತಿರುಳು ಅಂತನೂ ಹೇಳ್ಬೋದು. ಅದರ ಮೊದಲನೇ ಮಂತ್ರವೇ ನೋಡಿ, ಸಹಸ್ರಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್ ಅಂತ ಶುರುವಾಗುತ್ತೆ. ಅಂದ್ರೆ ಸಾವಿರ ತಲೆಗಳು, ಸಾವಿರ ಕಣ್ಣುಗಳು, ಸಾವಿರ ಪಾದಗಳು ಉಳ್ಳವನು ಅಂತ. ಈ ವರ್ಣನೆ ಏನನ್ನ ಸೂಚಿಸುತ್ತೆ? ಅವನ ಲೌಕಿಕವಾದ ಮಿತಿಗಳನ್ನ ಮೀರಿದ ಅನಂತವಾದ ದಿವ್ಯವಾದ ಸ್ವರೂಪವನ್ನ, ಅವನ ಅಸಾಧಾರಣವಾದ ಶ್ರೇಷ್ಠತೆಯನ್ನ ಸೂಚಿಸುತ್ತೆ. ಸಾಮಾನ್ಯರ ಕಲ್ಪನೆಗೆ ಅವನು ಮೀರಿದವನು ಅಂತ.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ತುಂಬಾ ಮುಖ್ಯವಾದ ಸಾಲಿದೆ, ಸಾ ಭೂಮಿಂ ವಿಶ್ವತೋ ವೃತ್ವಾ ಅತ್ಯತಿಷ್ಠ ದಶಾಂಗುಲಂ. ಅಂದ್ರೆ ಅವನು ಈ ಇಡೀ ಬ್ರಹ್ಮಾಂಡವನ್ನ ಸಂಪೂರ್ಣವಾಗಿ ಆವರಿಸಿಕೊಂಡಿದ್ದಾನೆ, ಅಷ್ಟೇ ಅಲ್ಲ, ಅದನ್ನ 10 ಅಂಗುಲ ಮೀರಿ ನಿಂತಿದ್ದಾನೆ ಅಂತ.
ಹಾ, 10 ಅಂಗುಲ ಅಂದ್ರೆ?
ಅದು ಒಂದು ಸಾಂಕೇತಿಕವಾದ ಅಳತೆ. ಅಕ್ಷರಶಃ 10 ಬೆರಳು ಅಂತಲ್ಲ. ಅದರ ಅರ್ಥ ಅವನು ಈ ಪ್ರಕೃತಿಯನ್ನ, ಅಷ್ಟೇ ಅಲ್ಲ, ಪ್ರಕೃತಿಯ ಅಧಿದೇವತೆಯಾದ ಶ್ರೀತತ್ವ ಅಥವಾ ಲಕ್ಷ್ಮೀದೇವಿ ಅಂತೀವಲ್ಲ, ಅವಳಿಗಿಂತಲೂ ಶ್ರೇಷ್ಠನು, ಅವೆಲ್ಲವನ್ನೂ ನಿಯಂತ್ರಿಸುವವನು, ಅವುಗಳ ಆಚೆ ಇರುವವನು ಅಂತ.
ಇದು ಅವನ ಸರ್ವೋತ್ಕೃಷ್ಟತೆಯನ್ನ, ಅಂದ್ರೆ ವರೇಣ್ಯ ತತ್ವವನ್ನ ಒತ್ತಿ ಹೇಳುತ್ತೆ.
ಓಹೋ, ಹಾಗೆ.
ಅವನು ಕೇವಲ ಸೃಷ್ಟಿಕರ್ತನಷ್ಟೇ ಅಲ್ಲ, ಭೂತಂ ಯಚ್ ಭವ್ಯಂ ಅಂದ್ರೆ ಆಗಿಹೋದದ್ದು, ಮುಂದೆ ಬರೋದು, ಈಗಿರೋದು, ಈ ಮೂರೂ ಕಾಲಗಳಿಗೂ ಅವನೇ ಒಡೆಯ. ಅಷ್ಟೇ ಅಲ್ಲ, ಉತ ಅಮೃತತ್ವಸ್ಯ ಈಶಾನಃ ಅಂದ್ರೆ ಮೋಕ್ಷ ಸಾಮ್ರಾಜ್ಯಕ್ಕೂ ಅವನೇ ಅಧಿಪತಿ, ಮುಕ್ತರಾದವರಿಗೂ ಅವನೇ ಸ್ವಾಮಿ. ಇಂತಹ ಅಸಾಧಾರಣವಾದ ಗುಣಗಳೇ ಅವನನ್ನ ಎಲ್ಲರಿಗಿಂತ ಶ್ರೇಷ್ಠನನ್ನಾಗಿ, ನಾವು ಆರಾಧನೆ ಮಾಡ್ಲಿಕ್ಕೆ, ಧ್ಯಾನ ಮಾಡ್ಲಿಕ್ಕೆ ವರೇಣ್ಯನನ್ನಾಗಿ, ಅಂದ್ರೆ ಆಯ್ಕೆಗೆ ಯೋಗ್ಯನನ್ನಾಗಿ ಮಾಡಿವೆ. ಅವನನ್ನ ಬಿಟ್ಟು ಬೇರೆ ಯಾರನ್ನ ಆಶ್ರಯಿಸ್ಲಿಕ್ಕೆ ಸಾಧ್ಯ ಹೇಳಿ?
ಹೌದು, ನೀವು ಹೇಳಿದ್ದು ನಿಜ. ಅವನು ಚತುರ್ಮುಖ ಬ್ರಹ್ಮನನ್ನೇ ಸೃಷ್ಟಿ ಮಾಡಿ ಅವನಿಗೆ ಶಕ್ತಿ ಕೊಡುವನೋ ಅಂತಾನೂ ಹೇಳಿದ್ರಿ. ದೇವತೆಗಳು ಕೂಡ ಅವನನ್ನ ಆರಾಧನೆ ಮಾಡಿಯೇ ತಮ್ಮ ಶ್ರೇಷ್ಠತೆಯನ್ನ, ಮುಕ್ತಿಯನ್ನ ಪಡೆದ್ರು ಅಂತ ಪುರುಷ ಸೂಕ್ತ ಹೇಳುತ್ತೆ ಅಂದಾಗ, ತೇಹ ನಾಕಂ ಮಹಿಮಾನಃ ಸಚಂತ ಅವನ ವರೇಣ್ಯ ತತ್ವ ಇನ್ನಷ್ಟು ಸ್ಪಷ್ಟವಾಗುತ್ತೆ. ನಮ್ಮ ಆಯ್ಕೆಗೆ ಅವನಿಗಿಂತ ಯೋಗ್ಯರು ಬೇರೆ ಯಾರೂ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಭಾವನೆ ಬರುತ್ತೆ.
ಖಂಡಿತವಾಗಿ. ಆತನನ್ನ ವರಿಸುವುದರಿಂದಲೇ, ಅಂದ್ರೆ ಆತನನ್ನ ಆಶ್ರಯಿಸುವುದರಿಂದಲೇ ಜೀವನದ ಪರಮವಾದ ಗುರು ಸಿದ್ಧಿಸುತ್ತೆ ಅನ್ನೋದು ಪುರುಷ ಸೂಕ್ತದ ಸಂದೇಶ.
ಸರಿ, ಈಗ ಗಾಯತ್ರಿಯ ಮುಂದಿನ ಪದಕ್ಕೆ ಬರೋಣ, ಭರ್ಗಃ. ಇದರ ಸಾಮಾನ್ಯವಾದ ಅರ್ಥ ತೇಜಸ್ಸು ಅಥವಾ ಪಾಪಗಳನ್ನ ನಾಶ ಮಾಡುವ ಶಕ್ತಿ ಅಂತ. ಆದರೆ ಮೂಲ ಲೇಖನದಲ್ಲಿ ಭರ ಅನ್ನೋ ಧಾತುವಿನಿಂದ ಭರಿಸುವವನು ಅಥವಾ ಪೋಷಿಸುವವನು ಅನ್ನೋ ಅರ್ಥವನ್ನು ಹೇಳಿದ್ದಾರೆ. ಈ ಎರಡೂ ಅರ್ಥಗಳು ಪುರುಷ ಸೂಕ್ತದಲ್ಲಿ ಹೇಗೆ ಪ್ರತಿಧ್ವನಿಸುತ್ತವೆ?
ಹೌದು, ಭರ್ಗಃ ಶಬ್ದಕ್ಕೆ ನೀವು ಹೇಳಿದ ಹಾಗೆ ತೇಜಸ್ಸು, ಪಾಪನಾಶಕ ಶಕ್ತಿ ಮತ್ತೆ ಪೋಷಕ ಅನ್ನೋ ಮೂರು ಮುಖ್ಯವಾದ ಅರ್ಥಗಳನ್ನ ಗಮನಿಸಬಹುದು. ಮೊದಲು ಪೋಷಕ ಅನ್ನೋ ಅರ್ಥವನ್ನು ನೋಡೋಣ. ಪುರುಷ ಸೂಕ್ತ ಏನ್ ಹೇಳುತ್ತೆ ಅಂದ್ರೆ, ಭಗವಂತನ ಒಂದು ಪಾದ ಮಾತ್ರ ಈ ಸೃಷ್ಟಿಯಲ್ಲಿ ವ್ಯಕ್ತವಾಗಿದೆ, ಕಾಣಿಸ್ತಿದೆ. ಉಳಿದ ಮೂರು ಪಾದಗಳು ಅವ್ಯಕ್ತವಾಗಿವೆ, ಕಾಣಿಸಲ್ಲ ಅಂತ. ಪಾದೋವಸ್ಯ ವಿಶ್ವಾಭೂತಾನಿ ತ್ರಿಪಾದಸ್ಯಾಮೃತಂ ದಿವಿ ಮತ್ತೆ ಪಾದೋವಸ್ಯ ಯಹ ಅಭವತ್ ಪುನಃ ಅನ್ನೋ ವಾಕ್ಯಗಳು ಇದನ್ನ ಹೇಳ್ತವೆ. ಈ ವ್ಯಕ್ತವಾದ ಕಾಣಿಸೋ ಪಾದದಿಂದಲೇ ಅವನು ಎಲ್ಲಾ ಜೀವರಾಶಿಗಳ ಒಳಗೆ ಪ್ರವೇಶ ಮಾಡಿ ಅವುಗಳನ್ನ ಧರಿಸಿದ್ದಾನೆ, ನಿಯಂತ್ರಿಸ್ತಿದ್ದಾನೆ, ಪೋಷಿಸ್ತಿದ್ದಾನೆ.
ಒಳಗಿದ್ದು ಪೋಷಿಸ್ತಾನೆ ಅಂದಹಾಗೆ.
ಹೌದು, ಅವನು ಎಲ್ಲರ ಒಳಗಿದ್ದು ಅವರವರ ಕರ್ಮಕ್ಕೆ ತಕ್ಕ ಹಾಗೆ ಫಲ ಕೊಡ್ತಾನೆ. ಸಾಶನಾನಶನೇ ಅಭಿ ಅಂತ ಒಂದು ವಾಕ್ಯ ಇದೆ. ಅದರರ್ಥ ಅವನು ಆಹಾರ ಸೇವಿಸುವ ಜೀವರು, ಅಂದ್ರೆ ಸಂಸಾರದಲ್ಲಿರುವ ಜೀವರು, ಮತ್ತೆ ಆಹಾರ ಸೇವಿಸದವರು ಅಂದ್ರೆ ನಿತ್ಯ ಮುಕ್ತರು, ಲಕ್ಷ್ಮೀದೇವಿ ಮುಂತಾದವರು, ಹೀಗೆ ಎಲ್ಲರನ್ನೂ ವ್ಯಾಪಿಸಿ ನಿಯಂತ್ರಿಸುತ್ತಾನೆ ಅಂತ. ದೇವತೆಗಳು ಅವನನ್ನ ಆರಾಧಿಸಿ ಮಹಿಮೆಯನ್ನ, ಮೋಕ್ಷವನ್ನ ಪಡೆದರು. ತೇಹನಾಕಂ ಅನ್ನೋದು ಅವನು ತನ್ನನ್ನ ಆಶ್ರಯಿಸದವರನ್ನ ಪೋಷಿಸಿ ಅವರಿಗೆ ಬೇಕಾದ ಫಲವನ್ನ ನೀಡುವವನು ಅನ್ನೋದನ್ನ ಸ್ಪಷ್ಟಪಡಿಸುತ್ತೆ.
ಸರಿ, ಇದು ಪೋಷಕ ಅನ್ನೋ ಅರ್ಥ ಆಯ್ತು. ಇನ್ನು ಪಾಪನಾಶಕ ಅನ್ನೋ ಅರ್ಥ ಹೇಗೆ?
ಹೌದು, ಪಾಪನಾಶಕ, ಭಂಜಯತಿ ಅಂದ್ರೆ ನಾಶ ಮಾಡುವಂತ ಅನ್ನೋ ಅರ್ಥವನ್ನ ನೋಡೋದಾದ್ರೆ, ದೇವತೆಗಳು ಮಾಡಿದ ಆ ಮಾನಸ ಯಜ್ಞ ಇದೆಯಲ್ಲ, ಅದರಿಂದ ಸಂತೋಷಪಟ್ಟ ಭಗವಂತ ಅವರ ಸಂಸಾರ ಬಂಧನವನ್ನ, ಅಂದ್ರೆ ಈ ಪಾಪಪುಣ್ಯಗಳ ಚಕ್ರವನ್ನ ನಾಶ ಮಾಡಿದನು, ಭಂಜಯಾಮಾಸ ಅಂತ ಪರೋಕ್ಷವಾಗಿ ಅರ್ಥ ಮಾಡ್ಕೊಳ್ಬೋದು. ಮತ್ತೆ ಭರ್ಗಃ ಅಂದ್ರೆ ಅಜ್ಞಾನವನ್ನ, ಪಾಪಗಳನ್ನ ಸುಡುವ ತೇಜಸ್ಸು ಅಂತಾನೂ ಅರ್ಥ ಇದೆಯಲ್ಲ. ಪುರುಷ ಸೂಕ್ತದಲ್ಲಿ ವರ್ಣನೆ ಮಾಡಿರೋ ಭಗವಂತನ ಆ ತೇಜೋಮಯ ರೂಪ ಸಹಸ್ರಶೀರ್ಷ ಮತ್ತೆ ಅವನ ಜ್ಞಾನ ಸ್ವರೂಪ, ಇವೆರಡೂ ಅಜ್ಞಾನವನ್ನ ನಾಶಪಡಿಸುವ ಭರ್ಗಃ ತತ್ವಕ್ಕೆ ಸರಿಹೋಗುತ್ತೆ.
ಓಹೋ, ಅಲ್ಲೇ ಪೋಷಣೆ ಮಾಡೋದು ಮತ್ತು ಪಾಪನಾಶ ಮಾಡೋದು ಎರಡೂ ಅರ್ಥಗಳು ಪುರುಷಸೂಕ್ತದ ವಿವರಣೆಗಳಲ್ಲಿ ಸಿಗ್ತವೆ. ಇದು ಭರ್ಗಃ ಪದದ ಅರ್ಥವನ್ನ ಇನ್ನಷ್ಟು ಆಳವಾಗಿಸುತ್ತೆ. ಸರಿ, ಇನ್ನು ದೇವಸ್ಯ ಅಂದ್ರೆ ದೇವನಾದ ಅಂತ. ದೇವ ಅಂದ್ರೆ ಸಾಮಾನ್ಯವಾಗಿ ದೇವ್ರು ಅಂತೀವಿ. ಆದ್ರೆ ಅದರ ಧಾತ್ವರ್ಥದಲ್ಲಿ ಕ್ರೀಡಿಸುವನು, ಪ್ರಕಾಶಿಸುವನು, ವಿಜಯಶಾಲಿಯಾದವನು ಈ ತರದ ಅರ್ಥಗಳೆಲ್ಲ ಇವೆ. ಪುರುಷ ಸೂಕ್ತದಲ್ಲಿ ಈ ದೇವಸ್ಯ ತತ್ವ ಹೇಗೆ ವ್ಯಕ್ತವಾಗಿದೆ?
ದೇವಸ್ಯ ಅನ್ನೋ ಪದದ ಅರ್ಥವ್ಯಾಪ್ತಿ ಪುರುಷ ಸೂಕ್ತದಲ್ಲಿ ತುಂಬಾನೇ ಚೆನ್ನಾಗಿ ವ್ಯಕ್ತವಾಗಿದೆ. ದೇವ ಅಂದ್ರೆ ನೀವು ಹೇಳಿದ ಹಾಗೆ ಮೊದಲನೇ ಅರ್ಥ ಪ್ರಕಾಶಿಸುವನು, ದ್ಯೋತತೆ. ಅವನು ತನ್ನ ದಿವ್ಯವಾದ ಅನಂತವಾದ ಅಂಗಗಳಿಂದ ಸದಾಕಾಲ ಪ್ರಕಾಶಿಸುತ್ತಿದ್ದಾನೆ. ಆದಿತ್ಯವರ್ಣಂ ತಮಸಃ ಪರಸ್ತಾತ್ ಅಂದರೆ ಸೂರ್ಯನ ಹಾಗೆ ಪ್ರಕಾಶಿಸುವನು, ಅಜ್ಞಾನ ಅನ್ನೋ ಕತ್ತಲೆಯ ಆಚೆ ಇರುವನು ಅನ್ನೋ ವರ್ಣನೆ ಇದೆಯಲ್ಲ, ಅದು ಅವನ ಪ್ರಕಾಶವನ್ನ ತೋರಿಸುತ್ತೆ. ಅವನು ಪ್ರಕೃತಿಯನ್ನ ಮೀರಿ ನಿಂತಿದ್ದಾನೆ. ಅತ್ಯತಿಷ್ಠ ದಶಾಂಗುಲಂ ಅನ್ನೋದು ಅವನ ವಿಜಯಶೀಲತೆಯನ್ನ, ಅವನ ಅಸಾಧಾರಣ ಶಕ್ತಿಯನ್ನ ತೋರಿಸುತ್ತೆ. ಅವನು ಚತುರ್ಮುಖ ಬ್ರಹ್ಮನಿಗೆ ಸೃಷ್ಟಿ ಮಾಡ್ಲಿಕ್ಕೆ ಬೇಕಾದ ತೇಜಸ್ಸನ್ನ, ಜ್ಞಾನವನ್ನ ಕೊಟ್ಟವನು, ದೇವತೆಗಳಿಗೆ ಮೋಕ್ಷದ ಆನಂದವನ್ನ ಅನುಭವಿಸೋ ಶಕ್ತಿಯನ್ನ ಕೊಟ್ಟವನು. ಈ ಸೃಷ್ಟಿ, ಸ್ಥಿತಿ, ಲಯಗಳೆಲ್ಲ ಒಂದ್ರೀತಿ ಅವನ ಕ್ರೀಡೆ, ಅವನ ಲೀಲೆ. ಇಷ್ಟೆಲ್ಲ ಆದ್ಮೇಲೆ ಪುರುಷ ಸೂಕ್ತವೇ ಅವನನ್ನ ಮುಖ್ಯವಾಗಿ ಪ್ರತಿಪಾದನೆ ಮಾಡೋ ಸೂಕ್ತ. ಬ್ರಹ್ಮಸೂತ್ರದ ಭಾಷ್ಯ, ತಂತ್ರಸಾರ, ಬೇರ್ಬೇರೆ ಪುರಾಣಗಳು ಎಲ್ಲವೂ ಪುರುಷ ಸೂಕ್ತ ಅಂದ್ರೆ ಅದು ವಿಷ್ಣುವಿನ ಆ ಪರಮ ದೇವನ ಸ್ತುತಿ ಅಂತ ದೃಢಪಡಿಸ್ತವೆ. ಇದೆಲ್ಲವೂ ಗಾಯತ್ರಿಯ ದೇವಸ್ಯ ಅನ್ನೋ ಪದದ ಗಾಂಭೀರ್ಯವನ್ನ ಪುರುಷ ಸೂಕ್ತ ಹೇಗೆ ವಿಸ್ತರಿಸುತ್ತೆ ಅನ್ನೋದಕ್ಕೆ ಉದಾಹರಣೆಗಳು.
ಆಯ್ತು, ಈಗ ನಾವು ಗಾಯತ್ರಿಯ ಉತ್ತರಾರ್ಧಕ್ಕೆ, ಅಂದ್ರೆ ನಮ್ಮ ಕ್ರಿಯೆಗೆ, ನಮ್ಮ ಪ್ರಾರ್ಥನೆಗೆ ಸಂಬಂಧಪಟ್ಟ ಭಾಗಕ್ಕೆ ಬರ್ತಾ ಇದ್ದೀವಿ. ಧೀಮಹಿ ಅಂದ್ರೆ ಧ್ಯಾನಿಸುತ್ತೇವೆ ಅಂತ. ಪುರುಷ ಸೂಕ್ತದಲ್ಲಿ ಈ ಧ್ಯಾನದ ಅಂಶ ಎಲ್ಲಿ ಹೇಗೆ ವ್ಯಕ್ತವಾಗಿದೆ? ಇದು ಒಂದು ಕ್ರಿಯಾಪದ ಅಲ್ವಾ? ಹಾಗಾಗಿ ಇದರ ಅಭಿವ್ಯಕ್ತಿ ಹೇಗೆ ಬೇರೆ ತರ ಇರಬಹುದು?
ಹೌದು, ಧೀಮಹಿ ಅಂದ್ರೆ ನಾವು ಧ್ಯಾನ ಮಾಡ್ತೇವೆ, ಚಿಂತನೆ ಮಾಡ್ತೇವೆ ಅಂತ. ಈ ಅಂಶ ಪುರುಷ ಸೂಕ್ತದಲ್ಲಿ ಅತ್ಯಂತ ಪ್ರಮುಖವಾಗಿ ಎಲ್ಲಿ ಕಾಣಿಸುತ್ತೆ ಅಂದ್ರೆ ದೇವತೆಗಳು ಮಾಡಿದ ಮಾನಸಯಜ್ಞದ ವರ್ಣನೆಯಲ್ಲಿ ಯತ್ ಪುರುಷೇಣ ಹವಿಷ ದೇವಾ ಯಜ್ಞ ಮತನ್ವತ ಅಂತ ಶುರುವಾಗುವ ಮಂತ್ರಗಳು ಇದನ್ನ ವಿವರವಾಗಿ ಹೇಳ್ತವೆ. ಇದು ಹೊರಗಡೆ ದ್ರವ್ಯಗಳನ್ನ ಹಾಕಿ ಮಾಡಿದ ಯಜ್ಞ ಅಲ್ಲ, ಇದು ಮನಸ್ಸಿನಲ್ಲೇ ಮಾಡಿದ ಯಜ್ಞ.
ಓ, ಮಾನಸಿಕ ಯಜ್ಞ.
ಹೌದು. ಇಲ್ಲಿ ದೇವತೆಗಳು ಏನ್ ಮಾಡಿದ್ರು ಅಂದ್ರೆ ಆ ಪರಮಪುರುಷನನ್ನೇ ಯಜ್ಞದ ಹವಿಸು ಅಂತ ಭಾವಿಸಿದ್ರು. ವಸಂತ ಋತುವನ್ನೇ ತುಪ್ಪ ಅಂತ ಅನ್ಕೊಂಡ್ರು, ಗ್ರೀಷ್ಮ ಋತುವನ್ನೇ ಸೌದೆ ಅಂತ ಅನ್ಕೊಂಡ್ರು, ಶರದ್ ಋತುವನ್ನೇ ಹವಿಸು ಅಂತ ಕಲ್ಪಿಸ್ಕೊಂಡು ತಮ್ಮ ಮನಸ್ಸಿನಲ್ಲೇ ಒಂದು ದೊಡ್ಡ ಯಜ್ಞವನ್ನ ಮಾಡಿದ್ರು. ಈ ಇಡೀ ಯಜ್ಞದ ಕೇಂದ್ರಬಿಂದು, ಅವರ ಧ್ಯಾನದ ವಸ್ತು ಯಾರು? ಆ ಪರಮಪುರುಷನೇ. ಇದು ಧೀಮಹಿ ಅನ್ನೋ ಧ್ಯಾನಕ್ಕೆ ಅತ್ಯುತ್ತಮವಾದ ಉದಾಹರಣೆ. ಅಷ್ಟೇ ಅಲ್ಲ ನೋಡಿ, ಯತ್ ಪುರುಷಂ ವ್ಯದದುಹು ಮುಖಂ ಕಿಮಸ್ಯ, ಈ ತರಹದ ಪ್ರಶ್ನೆಗಳು ಬರ್ತಾವಲ್ಲ, ಆ ಯಜ್ಞಪುರುಷನನ್ನ ದೇವತೆಗಳು ಹೇಗೆ ಬೇರೆ ಬೇರೆ ಭಾಗ ಮಾಡಿದ್ರು, ಅವನ ಮುಖ ಯಾವುದು, ತೋಳು ಯಾವುದು, ತೊಡೆ ಪಾದಗಳು ಯಾವುವು, ಅವುಗಳಿಂದ ಏನೇನು ಸೃಷ್ಟಿಯಾಯಿತು, ಈ ಪ್ರಶ್ನೆಗಳು ಮತ್ತೆ ಅವುಗಳ ಉತ್ತರಗಳನ್ನು ಯೋಚಿಸೋದು ಕೂಡ ಒಂದು ರೀತಿಯ ತತ್ವಚಿಂತನೆ, ಧ್ಯಾನವೇ ಹೌದು. ಹಾಗೆ ಯಜ್ಞದ ಪರಿಕರಗಳು ಅಂತ ಹೇಳ್ತಾರಲ್ಲ, 7 ಪರಿಧಿಗಳು, 21 ಸಮಿತ್ತುಗಳು, ಸಪ್ತಾಸ್ಯಾಸನ್ ಪರಿದಯ, ಇವುಗಳ ಬಗ್ಗೆ ಅನುಸಂಧಾನ ಮಾಡೋದು ಕೂಡ ಧ್ಯಾನವೇ. ಎಲ್ಲಾ ಧ್ಯಾನ ಚಿಂತನೆಗಳ ಗುರಿ ಆ ಭಗವಂತನೇ. ಹೀಗಾಗಿ ಗಾಯತ್ರಿಯಲ್ಲಿರೋ ಧೀಮಹಿ ಅನ್ನೋ ಧ್ಯಾನ ಕ್ರಿಯೆಗೆ ಪುರುಷ ಸೂಕ್ತ ಒಂದು ವಿಸ್ತಾರವಾದ ವ್ಯಾಖ್ಯಾನವನ್ನು ಕೊಡುತ್ತೆ ಅಂತ ಹೇಳ್ಬೋದು.
ಹೌದು, ಯಜ್ಞದ ರೂಪಕದ ಮೂಲಕ ಧ್ಯಾನದ ಆಳವನ್ನ ವಿವರಿಸೋದು ತುಂಬಾನೇ ಪರಿಣಾಮಕಾರಿಯಾಗಿದೆ. ಸರಿ, ಇನ್ನು ಗಾಯತ್ರಿಯ ಅಂತಿಮ ಪ್ರಾರ್ಥನೆ, ಧಿಯೋ ಯೋ ನಃ ಪ್ರಚೋದಯಾತ್, ಯಾರು ನಮ್ಮ ಬುದ್ಧಿಗಳನ್ನ ಧೀ ಪ್ರೇರೇಪಿಸಲಿ ಅಂತ. ಈ ಪ್ರೇರಣೆಯ ಅಂಶ ಪುರುಷ ಸೂಕ್ತದಲ್ಲಿ ಹೇಗೆ ಧ್ವನಿಸುತ್ತೆ?
ಇದು ಗಾಯತ್ರಿಯ ಫಲಶ್ರುತಿ, ಅಂತಿಮ ಪ್ರಾರ್ಥನೆ. ಯಹ ಅಂದ್ರೆ ಯಾವ ಆ ದೇವನು, ನಹ ಅಂದ್ರೆ ನಮ್ಮ, ಧಿಯಃ ಅಂದ್ರೆ ಬುದ್ಧಿಗಳನ್ನ, ಪ್ರಚೋದಯಾತ್ ಅಂದ್ರೆ ಚೆನ್ನಾಗಿ ಪ್ರೇರೇಪಿಸಲಿ. ಈ ಪ್ರಾರ್ಥನೆಗೆ ಪುರುಷ ಸೂಕ್ತದಲ್ಲಿ ಸಮರ್ಥನೆ ಹೇಗೆ ಸಿಗುತ್ತೆ ಅಂದ್ರೆ, ಮೊದಲನೇದಾಗಿ ಪುರುಷ ಸೂಕ್ತದಲ್ಲಿ ವಿವರಿಸಿರುವ ಆ ಗಹನವಾದ ತತ್ವಗಳು, ಆ ಮಾನಸ ಯಜ್ಞದಂತಹ ಕಲ್ಪನೆಗಳು, ಇವೆಲ್ಲವನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಬೇಕಾದ್ರೆ, ಅನುಸಂಧಾನ ಮಾಡಬೇಕಾದ್ರೆ ಅದಕ್ಕೆ ಬೇಕಾದ ಸೂಕ್ಷ್ಮವಾದ ಬುದ್ಧಿಶಕ್ತಿಯನ್ನ ಆ ಭಗವಂತನೇ ನಮಗೆ ಕೊಡಬೇಕು. ಅವನೇ ನಮ್ಮ ಬುದ್ಧಿಯನ್ನ ಪ್ರಚೋದನೆ ಮಾಡಬೇಕು.
ಸರಿ.
ಎರಡನೇದಾಗಿ, ದೇವತೆಗಳು ಆ ಮಾನಸ ಯಜ್ಞವನ್ನ ಮಾಡಿ ಅದರ ಫಲವಾಗಿ ಮೋಕ್ಷ ಅನ್ನುವ ಶ್ರೇಷ್ಠವಾದ ಧರ್ಮವನ್ನ ಪಡೆದ್ರು ಅಂತ ಸೂಕ್ತ ಹೇಳುತ್ತೆ. ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್. ಆ ಶ್ರೇಷ್ಠವಾದ ಫಲವನ್ನ ಪಡೆಯಲಿಕ್ಕೆ ಅವರಿಗೆ ಬೇಕಾದ ಜ್ಞಾನ, ಭಕ್ತಿ, ವೈರಾಗ್ಯ ಇವುಗಳನ್ನ, ಅದಕ್ಕೆ ಬೇಕಾದ ಬುದ್ಧಿಶಕ್ತಿಯನ್ನ ಆ ಭಗವಂತನೇ ಪ್ರೇರೇಪಿಸಿದನು.
ಹೌದು.
ಇನ್ನು ಕೊನೆಯದಾಗಿ, ನಾವೀಗ ಮಾಡ್ತಾ ಇರೋ ಈ ಚರ್ಚೆ ಹಾಗೆ ಪುರುಷ ಸೂಕ್ತದ ಮಾತುಗಳನ್ನ ಗಾಯತ್ರಿ ಮಂತ್ರದ ವಿಸ್ತರಣೆಯಾಗಿ ತಿಳಿದುಕೊಳ್ಳಿಕ್ಕೆ, ಈ ಆಳವಾದ ತಾತ್ವಿಕ ಸಂಬಂಧವನ್ನ ಗ್ರಹಿಸಲಿಕ್ಕೆ ಬೇಕಾದ ತಿಳುವಳಿಕೆಯನ್ನು, ಆ ವಿಶ್ಲೇಷಣೆ ಮಾಡೋ ದೃಷ್ಟಿಯನ್ನೂ ಸಹ ಆ ಭಗವಂತನೇ ನಮಗೆ ಪ್ರೇರೇಪಿಸಬೇಕು. ಪ್ರಚೋದಯಾತ್.
ಅಂದ್ರೆ ನಮ್ಮೆಲ್ಲ ಒಳ್ಳೆಯ ಕೆಲಸಗಳಿಗೆ, ಒಳ್ಳೆಯ ಆಲೋಚನೆಗಳಿಗೆ, ಜ್ಞಾನ ಸಂಪಾದನೆಗೆ ಬೇಕಾದ ಪ್ರೇರಣೆ ಅವನಿಂದಲೇ ಬರಬೇಕು ಅನ್ನೋದು ಈ ಅಂತಿಮ ಪ್ರಾರ್ಥನೆಯ ಸಾರಾಂಶ.
ಅತ್ಯುತ್ತಮವಾದ ಸಮನ್ವಯವನ್ನ ತಿಳಿಸಿದ್ರಿ. ತತ್ ಇಂದ ಹಿಡಿದು ಪ್ರಚೋದಯಾತ್ವರೆಗೆ ಗಾಯತ್ರಿಯ ಒಂದೊಂದು ಶಬ್ದವೂ ಪುರುಷ ಸೂಕ್ತದಲ್ಲಿ ಹೇಗೆ ಬೇರು ಬಿಟ್ಟು ವಿಸ್ತಾರವಾಗಿ ಹರಡಿಕೊಂಡಿದೆ ಅನ್ನೋದನ್ನ ಈ ಚರ್ಚೆ ತುಂಬಾ ಸ್ಪಷ್ಟಪಡಿಸಿತು. ಹಾಗಾದ್ರೆ ಒಟ್ಟಾರೆಯಾಗಿ ಈ ವಿಶ್ಲೇಷಣೆಯ ಸಾರಾಂಶವನ್ನ ಹೇಗೆ ಹೇಳ್ಬೋದು?
ಒಟ್ನಲ್ಲಿ ಹೇರೋದಾದ್ರೆ, ಈ ಮೂಲ ಲೇಖನ ನಮಗೆ ತೋರಿಸ್ಕೊಡುವ ಮುಖ್ಯವಾದ ವಿಷಯ ಏನು ಅಂದ್ರೆ, ಪುರುಷ ಸೂಕ್ತವನ್ನ ಗಾಯತ್ರಿ ಮಂತ್ರದ ಕನ್ನಡಿಯಲ್ಲಿ ನೋಡಬೇಕು. ಇದನ್ನೇ ಲೇಖಕರು ಗಾಯತ್ರಿ ಮಂತ್ರಾರೂಢವಾಗಿ ಅಂತ ಕರೆದಿದ್ದಾರೆ. ಮತ್ತು ಓಂಕಾರದ ದೃಷ್ಟಿಯಿಂದಲೂ ನೋಡಬೇಕು, ಪ್ರಣವಾರೂಢವಾಗಿ ಅಂತ. ಹೀಗೆ ನೋಡಿದಾಗ ನಮ್ಗೇನ್ ಗೊತ್ತಾಗುತ್ತೆ? ಗಾಯತ್ರಿ ಮಂತ್ರ ಮತ್ತು ಪುರುಷ ಸೂಕ್ತ ಇವೆರಡಕ್ಕೂ ಮುಖ್ಯವಾಗಿ ಹೇಳ್ಪಡುವ ವಿಷಯ ಒಬ್ಬನೇ, ಅದು ಆ ಪರಮಪುರುಷ ಭಗವಂತ. ಗಾಯತ್ರಿಯೇ ಪುರುಷ ಸೂಕ್ತಕ್ಕೆ ಮೂಲ ತಾಯಿ ಬೇರು ಇದ್ದಾಗೆ. ಪುರುಷ ಸೂಕ್ತ ಅನ್ನೋದು ಗಾಯತ್ರಿಯ ವಿಸ್ತೃತವಾದ ಅರ್ಥ ತುಂಬಿದ ವ್ಯಾಖ್ಯಾನ. ಅಷ್ಟೇ ಅಲ್ಲ, ಈ ಎರಡೂ ಶ್ರೇಷ್ಠವಾದ ಮಂತ್ರಗಳನ್ನ ಮತ್ತು ಅವುಗಳ ಅರ್ಥವನ್ನ ಕಾಲದಿಂದ ಬರಬಹುದಾದ ದೋಷಗಳಿಂದ, ಬೇರೆ ಬೇರೆ ಅಪಾರ್ಥಗಳಿಂದ ರಕ್ಷಣೆ ಮಾಡುವನು ಆ ಭಗವಂತನೇ. ಪುರುಷ ಸೂಕ್ತದ ಒಂದೊಂದು ಅಕ್ಷರವೂ ಕೊನೆಗೆ ಅವನ ಗುಣಗಾನವೇ ಆಗಿದೆ.
ಧನ್ಯವಾದಗಳು. ಈ ಚರ್ಚೆಯಿಂದ ಗಾಯತ್ರಿ ಮಂತ್ರದ ಸಾರವೇ ಪುರುಷ ಸೂಕ್ತದಲ್ಲಿ ಹೇಗೆ ಒಂದು ದೊಡ್ಡ ನದಿಯ ಹಾಗೆ ಹರಿದಿದೆ, ವಿಸ್ತಾರಗೊಂಡಿದೆ ಅನ್ನೋದು ಚೆನ್ನಾಗಿ ಮನ್ಸಿಗೆ ಬಂತು. ನೀವು ಹೇಳಿದ ಹಾಗೆ ಬೀಜರೂಪದ ಗಾಯತ್ರಿ ಮರವಾಗಿ ಬೆಳೆದ ಪುರುಷ ಸೂಕ್ತ ಅನ್ನೋ ಹೋಲಿಕೆ ನಿಜಕ್ಕೂ ತುಂಬಾನೇ ಅರ್ಥಪೂರ್ಣವಾಗಿದೆ.
ಹೌದು. ಈಗ ಕೇಳುಗರಿಗೆ ಒಂದು ಚಿಂತನೆ ಮಾಡಲಿಕ್ಕೆ ಒಂದು ವಿಷಯ ಕೊಡಬಹುದು. ನಮಗೆಲ್ಲರಿಗೂ ಪರಿಚಿತವಾಗಿರುವ, ಬಹುಶಃ ನಾವು ದಿನಾ ಹೇಳುವ ಗಾಯತ್ರಿ ಮಂತ್ರಕ್ಕೂ ಅಷ್ಟೇ ಪ್ರಸಿದ್ಧವಾದ, ಆದರೆ ಹೆಚ್ಚು ವಿಸ್ತಾರವಾದ ಪುರುಷ ಸೂಕ್ತಕ್ಕೂ ಇಂತಹದೊಂದು ಆಳವಾದ ಒಂದು ರೀತಿ ತಾಯಿ ಮಗನ ಸಂಬಂಧ ಇದೆ ಅಂತ ತಿಳಿದ್ಮೇಲೆ ನಮ್ಮ ದೈನಂದಿನ ಸಂಧ್ಯಾವಂದನೆ ಅಥವಾ ಈ ಮಂತ್ರಗಳನ್ನ ಹೇಳುವ ಅನುಭವದಲ್ಲಿ ಏನಾದರೂ ಬದಲಾವಣೆ ಆಗಬಹುದಾ? ಈ ತಿಳುವಳಿಕೆ ನಮ್ಮ ಆಚರಣೆಯ ಗ್ರಹಿಕೆಯನ್ನ, ಅದರ ಹಿಂದಿನ ಭಾವನೆಯನ್ನ ಹೇಗೆ ಇನ್ನಷ್ಟು ಆಳವಾಗಿಸಬಹುದು ಅಥವಾ ಶ್ರೀಮಂತಗೊಳಿಸಬಹುದು? ಇದನ್ನೊಮ್ಮೆ ಯೋಚನೆ ಮಾಡೋದು ಸ್ವಾರಸ್ಯಕರ ಅಲ್ವಾ?
ಖಂಡಿತವಾಗಿಯೂ. ಇದು ಕೇವಲ ಒಂದು ಬೌದ್ಧಿಕ ತಿಳುವಳಿಕೆಯಾಗಿ ಉಳಿಯದೆ ನಮ್ಮ ಅನುಭವದ ಭಾಗವಾಗುವ ಸಾಧ್ಯತೆಯ ಬಗ್ಗೆ ಚಿಂತನೆ ಮಾಡ್ಲಿಕ್ಕೆ ಇದೊಂದು ಒಳ್ಳೆಯ ಅವಕಾಶ. ಈ ಅಮೂಲ್ಯವಾದ ಒಳನೋಟಗಳನ್ನ ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ಮುಂದಿನ ಚರ್ಚೆಯಲ್ಲಿ ಮತ್ತೆ ಸೇರೋಣ.